ಜೀವನ ಅಂದ್ರೆ ಇಡೀ ವರ್ಷಗಳ ಲೆಕ್ಕಾಚಾರವಲ್ಲ. ಒಬ್ಬರ ಮಾತು, ನೋಟ, ನಿರ್ಧಾರ ಅಥವಾ ಮೌನವನ್ನ ಬದಲಾಯಿಸಲು ಹದಿನೈದು ನಿಮಿಷ ಸಾಕು. ಒಬ್ಬರು ಪ್ರೀತಿಯಿಂದ ಕೈ ಹಿಡಿದ್ರೆ ಅದು ಬದುಕಿಗೆ ನಂಬಿಕೆಯ ಆಶ್ರಯವಾಗಬಹುದು. ಒಬ್ಬರು ಹೇಳಿದ ಒಂದು ಪ್ರಾಮಾಣಿಕ ಮಾತು ಜೀವನದ ದಿಕ್ಕು ಬದಲಿಸುವ ಪಾಠವಾಗಬಹುದು. ಕಾಲದ ಮೌಲ್ಯ ಕ್ಷಣಗಳಲ್ಲಿ ಅಳೆಯಬಹುದು, ಆದರೆ ಅದರ ಪರಿಣಾಮ ವರ್ಷಗಳವರೆಗೆ ಉಳಿಯುತ್ತೆ. ಕೆಲವೊಮ್ಮೆ ನಗು ಕೇವಲ ಹದಿನೈದು ನಿಮಿಷದಷ್ಟೇ ಇರಬಹುದು, ಆದರೆ ಆ ನಗುವಿನ ಪ್ರಭಾವ ಜೀವಿತವನ್ನೇ ಸ್ಪರ್ಶಿಸಬಹುದು. ಆ ಹದಿನೈದು ನಿಮಿಷಗಳಲ್ಲಿ ನಮ್ಮೊಳಗಿನ ಧೈರ್ಯ ಮತ್ತೆ ಹುಟ್ಟಬಹುದು, ಮಸುಕಾದ ಕನಸುಗಳು ಮತ್ತೆ ಹೊಳೆಯಬಹುದು, ಅಥವಾ ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳೋಕೆ ಹೊಸ ದಾರಿ ಸಿಗಬಹುದು. ಆ ಹದಿನೈದು ನಿಮಿಷದ ತಪಸ್ಸು ಅದು ಕೇವಲ ನಿಶಬ್ದತೆ ಅಲ್ಲ, ಅದು ಆತ್ಮದ ಘನತೆಯ ಆರಾಧನೆ.
ಹದಿನೈದು ನಿಮಿಷದ ತೀರ್ಮಾನ ಅದು ನಮ್ಮ ಪೂರ್ತಿ ಜೀವನಕ್ಕೆ ಹೊಸ ತಿರುವು ನೀಡಬಹುದು. ಅದು ಪ್ರೀತಿಯ ಕ್ಷಣವಾಗಿರಬಹುದು ಅಥವಾ ಮೌನದ ನೋವಾಗಿರಬಹುದು. ಆದರೂ ಆ ಹೊತ್ತಿನಲ್ಲಿ ನೀವು ತೆಗೆದುಕೊಂಡ ನಿರ್ಧಾರವೇ ನಿಮ್ಮ ಬದುಕಿನ ಹಾದಿಯನ್ನು ನಿರ್ಧರಿಸಬಹುದು. ಅದಕ್ಕಾಗಿ ಯಾವ ಕ್ಷಣವನ್ನು ಕಡೆಗಣಿಸಬೇಡಿ. ಪ್ರತಿಯೊಂದು ನಿಮಿಷಕ್ಕೂ ಅರ್ಥವಿದೆ. ಹದಿನೈದು ನಿಮಿಷವನ್ನು ಚೆನ್ನಾಗಿ ಬಳಸಿದರೆ ಅದು ಬದುಕಿನ ಹೊಸ ಅಧ್ಯಾಯವನ್ನೇ ಆರಂಭಿಸಬಹುದು.